ನೋಡಿ, ಸಿದ್ದರಾಮಯ್ಯನವರ ವಿರುದ್ಧ ಕೇಳಿಬಂದಿರುವಂತಹ ಮೂಡ ಅಕ್ರಮ ಪ್ರಕರಣ, ಅದರಲ್ಲಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರಾ ಇಲ್ವಾ ಬಹಳಷ್ಟು ಜನ ಕಾಯ್ತಾ ಇದ್ದಾರೆ. ಆದರೆ ರಾಜ್ಯಪಾಲರು ಮಾತ್ರ ಯಾವ ತೀರ್ಮಾನವನ್ನು ಮಾಡ್ತಾ ಇಲ್ಲ. ನೋಡಿ, ಒಂದ್ ಕಡೆ ಕೋರ್ಟಲ್ಲಿ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ, ಕಾನೂನಿನ ಸಂಘರ್ಷ ನಡೀತಾ ಇದೆ, ರಾಜಕೀಯ ಹೋರಾಟ ನಡೀತಾ ಇದೆ, ಅದಕ್ಕೆ ಪ್ರತಿ ಹೋರಾಟ ನಡೀತಾ ಇದೆ, ಬಹಳ ಒತ್ತಡ ಇದೆ. ಇಷ್ಟೆಲ್ಲದರ ನಡುವೆಯೂ ಕೂಡ ರಾಜ್ಯಪಾಲರು ಯಾವ ತೀರ್ಮಾನವನ್ನು ಮಾಡ್ತಾ ಇಲ್ಲ. ಎಲ್ಲಿವರೆಗೂ ಮಾಡಲ್ಲ? ನಾನು ನಿಮಗೆ ವಿತ್ ಡೇಟ್ ಹೇಳ್ತಾ ಇದ್ದೀನಿ. ಈ ಇಪ್ಪತ್ತನೇ ತಾರೀಕಿನವರೆಗೂ ರಾಜ್ಯಪಾಲರು ಯಾವುದೇ ತೀರ್ಮಾನ ಮಾಡಲ್ಲ. ಯಾಕೆ ಇಪ್ಪತ್ತನೇ ತಾರೀಕಿನವರೆಗೂ? ಅಲ್ಲಿಯವರೆಗೂ ಏನಿದೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಇಪ್ಪತ್ತು ಆಗಸ್ಟ್ ಅಲ್ಲಿಯವರೆಗೂ ರಾಜ್ಯಪಾಲರು ಕೋರ್ಟಲ್ಲಿ ಏನಾದರೂ ಡಿಸಿಷನ್ ಆಗಲಿ, ಏನಾದರೂ ಹೋರಾಟ ನಡೀಲಿ, ಯಾವ ಒತ್ತಡ ಬೇಕಾದರೂ ಬರಲಿ, ರಾಜಭವನಕ್ಕೆ ಮುತ್ತಿಗೆ ಹಾಕಲಿ, ಏನು ಬೇಕಾದರೂ ಮಾಡಿ, ನಾನು ಯಾವುದೇ ತೀರ್ಮಾನ ಮಾಡಲ್ಲ ಅಂತ ಡಿಸೈಡ್ ಮಾಡ್ಕೊಂಡು ಕೂತಿದ್ದಾರೆ. ಯಾಕೆ ಇಪ್ಪತ್ತನೇ ತಾರೀಕುವರೆಗೂ? ನೋಡಿ, ಇಪ್ಪತ್ತನೇ ತಾರೀಕಿನ ನಡುವೆ ಪ್ರಮುಖವಾಗಿ ಎರಡು ಇವೆಂಟ್ಗಳಿವೆ. ನಂಬರ್ ಒನ್, ಆಗಸ್ಟ್ ಹದಿನೈದನೇ ತಾರೀಕು ಸ್ವಾತಂತ್ರ್ಯ ದಿನಾಚರಣೆ. ಸೊ ಅವತ್ತಿನವರೆಗೂ ಅವರು ಸಹಜವಾಗಿ ಕಾದೇ ಕಾಯ್ತಾರೆ. ಯಾಕಂದರೆ ಬಹಳಷ್ಟು ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ. ಒಂದು ವೇಳೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ರಾಜ್ಯಾದ್ಯಂತ ದೊಡ್ಡ ಹೋರಾಟ ಭುಗಿಲೇಳುತ್ತೆ, ಅಲ್ಲಲ್ಲಿ ಗಲಭೆ ಗದ್ದಲಗಳು ಕೂಡ ಆಗುತ್ತೆ. ಈ ರೀತಿಯ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ. ಹಾಗೂ ಸ್ವಾತಂತ್ರ್ಯ ದಿನದವರೆಗೂ ಕೂಡ ಕಾದು ನೋಡೋದಿದೆಯಲ್ಲ, ಅಲ್ಲಿಯವರೆಗೂ ಕಾಯುವ ಮೂಲಕ ಶೋಕಾಸ್ ನೋಟಿಸ್ ಕೊಡುವಾಗ ಯಾವ ಅವಸರ ಮಾಡಿದ್ರಲ್ಲ, ಆ ಅವಸರವನ್ನ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಾಗ, ಅಭಿಯೋಜನೆಗೆ ಅನುಮತಿ ಕೊಡುವಾಗ ಆ ಒಂದು ಅವಸರ ಮಾಡಲಿಲ್ಲ ಅನ್ನೋ ಮೆಸೇಜ್ ಕೂಡ ಕನ್ವೆ ಮಾಡಿದಾಗ ಆಗುತ್ತೆ. ಸರಿ, ಹದಿನೈದನೇ ತಾರೀಕು ಆ ಕಾರಣಗಳು. ಇಪ್ಪತ್ತನೇ ತಾರೀಕುವರೆಗೂ ಯಾಕೆ ಕಾಯಬೇಕು? ನೋಡಿ, ಇಪ್ಪತ್ತನೇ ತಾರೀಕು ದಿವಂಗತ ದೇವರಾಜ ಅರಸು ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ರು, ಅವರ ಹುಟ್ಟಿದ ದಿನ. ಸಿದ್ದರಾಮಯ್ಯನವರು ಯಾವಾಗಲೂ ಕೂಡ ತಮ್ಮನ್ನ ತಾವು ದೇವರಾಜ ಅರಸರ ಜೊತೆ ಹೋಲಿಕೆ ಮಾಡಿಕೊಂಡೇ ಬಂದಿದ್ದಾರೆ. ಅವರು ಕೂಡ ಹಿಂದುಳಿದ ವರ್ಗದ ನಾಯಕ, ಸಿದ್ದರಾಮಯ್ಯನವರು ಕೂಡ ಹಿಂದುಳಿದ ವರ್ಗದ ನಾಯಕ ಅಂತಾನೆ ಗುರುತಿಸ್ಕೊಂಡಿದ್ದಾರೆ, ಅಹಿಂದ ನಾಯಕ ಅಂತ ಗುರುತಿಸ್ಕೊಂಡಿದ್ದಾರೆ. ಮತ್ತೆ ಎಷ್ಟೋ ಜನ ಸಿದ್ದರಾಮಯ್ಯನವ್ರನ್ನ ಅಭಿನವ ದೇವರಾಜ ಅರಸು ಅಂತ ಹೊಗಳುತ್ತಾರೆ. ಅವರವ್ರ ನಡುವೆ ಒಂದಷ್ಟು ಸಾಮ್ಯತೆಗಳನ್ನ ಗುರುತಿಸ್ತಾರೆ. ಅವರ ಅಭಿಮಾನಿಗಳು ಅದನ್ನ ಬಹಳ ಹೆಮ್ಮೆಯಿಂದ ಹೇಳ್ಕೊತಾರೆ. ಹೀಗಿರುವಾಗ ದೇವರಾಜ ಅರಸರ ಹುಟ್ಟಿದ ದಿನದವರೆಗೂ ಕೂಡ ಯಾವುದೇ ಅವಸರ ಮಾಡದೆ ಕಾದು ನೋಡೋಣ. ಯಾಕಂದ್ರೆ ಆಗ ರಾಜ್ಯಾದ್ಯಂತ ಕಾರ್ಯಕ್ರಮಗಳು ಕೂಡ ಇರುತ್ತೆ. ಸಿದ್ದರಾಮಯ್ಯನವರ ಅಭಿಮಾನಿಗಳು ಹಾಗೂ ಅವ್ರನ್ನ ಬೆಂಬಲಿಸುವಂಥ ಸಂಘಟನೆಗಳು ಬಹಳ ಆಕ್ಟಿವ್ ಆಗಿರುತ್ತೆ. ಹೀಗಾಗಿ ಆ ಕಾರ್ಯಕ್ರಮವು ಕೂಡ ಮುಗಿಯಲಿ ಅನ್ನುವ ಹಿನ್ನೆಲೆಯಲ್ಲಿ ರಾಜ್ಯಪಾಲರು ಕಾಯ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇದು ರಾಜಭವನದ ಮೂಲಗಳಿಂದಲೇ ಬರ್ತಾ ಇರುವಂಥ ಮಾಹಿತಿ.
ಸಿ ಇಲ್ಲಿ ಅವರಿಗೆ ಎರಡು ರೀತಿಯ ದೃಷ್ಟಿಕೋನ ಕಾಣಿಸ್ತಾ ಇದೆ. ಒಂದು, ರಾಜಕೀಯವಾಗ ರಾಜಕೀಯವಾಗಿ ಯಾವುದೇ ಸಂಘರ್ಷಕ್ಕೆ ಅವಕಾಶ ಕೊಡಬಾರದು, ಅಂತಹ ಯಾವುದೇ ಅವಕಾಶ ಇರಬಾರ್ದು ಅನ್ನೋದು ಒಂದು. ಯಾಕಂದ್ರೆ ಇಂಟೆಲಿಜೆನ್ಸ್ ರಿಪೋರ್ಟ್ ಕೂಡ ಅದೇ ರೀತಿ ಇದೆ. ಮತ್ತು ಈ ಸಂದರ್ಭದಲ್ಲೇ ಮಾಡಿಬಿಟ್ರೆ ರಾಜ್ಯಪಾಲರು ರಾಜಕೀಯ ಉದ್ದೇಶದಿಂದ, ರಾಜಕೀಯ ಪ್ರೇರಿತವಾಗಿ ಬಹಳ ಧಾವಾಂತದಿಂದ ಅವಸರವಸರವಾಗಿ ತೀರ್ಮಾನ ಮಾಡಿಬಿಟ್ರು ಅನ್ನುವಂಥ ಆಪಾದನೆ ಈಗಾಗಲೇ ಏನು ಕೇಳಿ ಬರ್ತಾ ಇದೆ, ಅದು ಮತ್ತೆ ರಿಪೀಟ್ ಆಗೋದು ಅವ್ರಿಗೆ ಬೇಕಾಗಿಲ್ಲ. ನಾಳೆ ಕಾನೂನಿನ ಸಂಘರ್ಷದ ಸಂದರ್ಭದಲ್ಲೂ ಕೂಡ ಇದೂ ಒಂದು ಮ್ಯಾಟರ್ ಆಗುತ್ತೆ. ಅಲ್ಲಿ ರಾಜ್ಯಪಾಲರು ಈ ರೀತಿ ರಾಜಕೀಯ ಪ್ರೇರಿತವಾಗಿ ಬಹಳ ಅರ್ಜೆಂಟಲ್ಲಿ ಡಿಸಿಷನ್ ತೆಗೆದುಕೊಂಡಿದ್ದಾರೆ ಅನ್ನೋದು ಅಲ್ಲೂ ಕೂಡ ಮ್ಯಾಟರ್ ಆಗುತ್ತೆ. ಅದು ಆಗೋದು ಬೇಕಾಗಿಲ್ಲ ಅವರಿಗೆ. ಹೀಗಾಗಿ ಸಾಧ್ಯವಾದಷ್ಟು ಕಾದು ನೋಡಿ ತಾಳ್ಮೆಯಿಂದ ತೀರ್ಮಾನ ಮಾಡಲಿಕ್ಕೆ ರಾಜ್ಯಪಾಲರು ಸಿದ್ಧರಾಗಿದ್ದಾರೆ. ಯಾಕಂದ್ರೆ ನಾಳೆ ಕೋರ್ಟಲ್ಲಿ ರಾಜ್ಯಪಾಲರ ನಡೆಯೇ ತಪ್ಪು ಅನ್ನುವಂತಹ ಸಂದೇಶ ಹೋಗೋದು ಅವ್ರಿಗೆ ಬೇಕಾಗಿಲ್ಲ. ಈಗಾಗಲೇ ಒಂದು ಸ್ಟೇಟ್ಮೆಂಟ್ ಆ ರೀತಿ ಬಂದಿದೆ, ಒಬ್ಬರು ಹಿರಿಯ ನ್ಯಾಯಾಧೀಶರು ಆ ರೀತಿಯ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಕೂಡ. ಸೊ ಅದು ಬೇಕಾಗಿಲ್ಲ. ಅಂದ್ರೆ ತಾವರ್ಚಂದ್ ಗೆಹ್ಲೋತ್ ಅವ್ರ ಬಗ್ಗೆನೇ ಅಂತ ಅಲ್ಲ, ಒಟ್ಟಾರೆಯಾಗಿ ರಾಜ್ಯಪಾಲರ ಬಗ್ಗೆ ಮಾತನಾಡುವಾಗ ಕೆಲವು ಅಭಿಪ್ರಾಯಗಳು ವ್ಯಕ್ತ ಆಗಿದೆ ಅವರ ವಿರುದ್ಧವಾಗಿ, ರಾಜ್ಯಪಾಲರ ವಿರುದ್ಧವಾಗಿ. ಸೊ ಈಗ ಪರ್ಟಿಕ್ಯುಲರ್ ಆಗಿ ಇವ್ರ ಬಗ್ಗೆ ಆ ರೀತಿಯ ಯಾವುದೇ ಸಂದೇಶ ಹೋಗೋದು ಗೆಹ್ಲೋತ್ ಅವ್ರಿಗೆ ಬೇಕಾಗಿಲ್ಲ. ಹೀಗಾಗಿ ಅವರು ಕಾದು ನೋಡುವ ತಂತ್ರಕ್ಕೆ ಈಗ ಮೊರೆ ಹೋಗಿದ್ದಾರೆ. ಇದವರಿಗೆ ಸಾಕಷ್ಟು ಸಮಯಾವಕಾಶವನ್ನು ಕೊಡ್ತಾ ಇದೆ. ಹಾಗೆ ದೂರಿನ ಮೇಲೆ ದೂರು, ಇನ್ನಷ್ಟು ದೂರುಗಳು ಬರಲಿಕ್ಕೂ ಕೂಡ ಅಲ್ಲಿ ಅವಕಾಶವನ್ನ ಒದಗಿಸ್ತಾ ಇದೆ. ಹಾಗೂ ಕಾನೂನಾತ್ಮಕವಾಗಿ ಏನ್ ಸಂಘರ್ಷ ನಡೀತಿದೆಯಲ್ಲ, ಅಲ್ಲೇನಾಗುತ್ತೆ ಅನ್ನೋದು ಕೂಡ ಗೊತ್ತಾಗುತ್ತೆ, ಈ ನಡುವಿನ ಅವಧಿಯಲ್ಲೇ ಗೊತ್ತಾಗುತ್ತೆ. ಸೊ ಅದನ್ನು ಕೂಡ ಅವರು ತಿಳ್ಕೊಂಡು ಹೆಜ್ಜೆಯನ್ನು ಮುಂದಿಡ್ತಾರೆ. ಆಗ ಮುಂದೆ ಆಗುವಂತಹ ಕಾನೂನಾತ್ಮಕವಾದಂತಹ ಸಂಘರ್ಷಕ್ಕೆ ಇವರಂತೂ ಹೆಚ್ಚು ಕಾರಣರಾಗೋದಿಲ್ಲ. ಆ ದೃಷ್ಟಿಯಿಂದ ರಾಜ್ಯಪಾಲರು ಬಹಳ ಎಚ್ಚರಿಕೆಯ ಸೂಕ್ಷ್ಮ ಹೆಜ್ಜೆಯನ್ನ ಮುಂದಿಡ್ತಾ ಇದ್ದಾರೆ. ರಾಜ್ಯಪಾಲರ ಈ ನಡೆ ಸಿದ್ದರಾಮಯ್ಯನವರಿಗೆ ಹೆಚ್ಚು ಸಮಯ ಸಿಗುವ ಮೂಲಕ ಅವರು ಕೂಡ ಸೇಫ್ ಆಗ್ಲಿಕ್ಕೆ ಕಾರಣ ಆಗ್ಬೋದಾ, ಅಥವಾ ಕಾನೂನಿನ ಕುಣಿಕೆಗಳು ಮತ್ತಷ್ಟು ಬಿಗಿಯಾಗಿ ಸಿದ್ದರಾಮಯ್ಯನವರು ಈ ಪ್ರಕರಣದಿಂದ ತಮ್ಮ ಸಿಎಂ ಪಟ್ಟವನ್ನ ಕಳೆದುಕೊಳ್ಳಿ ಕಾರಣ ಆಗ್ಬೋದಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.